ನಗರದ ವಿವಿಧ ವಾರ್ಡ್ಗಳಲ್ಲಿ ಪ್ರತಿಷ್ಠಾಪಿಸಿದ್ದ ಶ್ರೀಗಣೇಶ ಮೂರ್ತಿ ದರ್ಶನ ಪಡೆದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಶಿಡಘಟ್ಟ ವಿಧಾನಸಭಾ ಕ್ಷೇತ್ರದ ವಿವಿಧ ಗ್ರಾಮಗಳು ಸೇರಿದಂತೆ ನಗರದ ವಿವಿಧ ವಾರ್ಡ್ಗಳಲ್ಲಿ ಭಕ್ತಿ ಭಾವದಿಂದ ಪ್ರತಿಷ್ಠಾಪಿಸಿದ್ದ ಶ್ರೀಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆ ಮಾಡಿರುವ ಜಾಗಗಳಿಗೆ ಭೇಟಿ ನೀಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪರವರು ಗಣೇಶ ಮೂರ್ತಿಗಳಿಗೆ ಪೂಜೆಯನ್ನು ಸಲ್ಲಿಸಿದ ಆಯೋಜಕರಿಗೆ ತಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಆರ್ಥಿಕ ಧನ ಸಹಾಯವನ್ನು ನೀಡುವ ಮೂಲಕ ತಾಲೂಕಿನ ಜನತೆಯ ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿಗಾಗಿ ವಿಶೇಷ ಪೂಜೆ ಸಲ್ಲಿಸಿರುವುದಾಗಿ ತಿಳಿಸಿದರು ನಂತರ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅವರು ಬಿಜೆಪಿ ಬಿಜೆಪಿ ಹಾಗೂ ಅನೇಕ ಸಂಘಟನೆಗಳ ಸಹಕಾರದೊಂದಿಗೆ ನಡೆದ ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿ ಕಲ್ ರಾಮಚಂದ್ರೇಗೌಡರು ಹಿಂದೂಗಳು ಮಣ್ ತಿನ್ನಬೇಕು ಧರ್ಮಸ್ಥಳದಲ್ಲಿ ಎಸ್ಐಟಿ ತನಿಖೆಯಲ್ಲಿ ಅಗತ್ತಿರುವ ಗುಂಡಿಗಳಲ್ಲಿ ಹಿಂದೂಗಳು ಹೋಗಿ ಬೀಳಬೇಕೆಂದು ಮಾತುಗಳನ್ನಾಡಿದ್ದು ಈ ಹೇಳಿಕೆಯನ್ನು ಕೂಡಲೇ ಹಿಂಪಡಿಬೇಕು ಹಾಗೂ ಎಲ್ಲ ಹಿಂದೂಗಳಿಗೆ ಕ್ಷಮೆಯನ್ನ ಕೇಳಬೇಕು ಅಂತ ಆಗ್ರಹಿಸಿದ್ರು ಮುಖಂಡ ರಾಜ್ಕುಮಾರ್ ಅವರು ಮಾತನಾಡಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಹದಿಮೂರು ಹದಿನಾಲ್ಕು ವರ್ಷಗಳಿಂದ ಆಂಜನಪ್ಪ ಅವರು ತಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಅನೇಕ ಜನಪರ ಕಾರ್ಯಕ್ರಮಗಳಾದ ವಿವಿಧ ಗ್ರಾಮಗಳಲ್ಲಿ ದೇವಾಲಯ ಜೀರ್ಣೋದ್ಧಾರ ಸೇರಿದಂತೆ ಉಚಿತ ಸಾಮಾಜಿಕ ವಿವಾಹ ಉಚಿತ ಆರೋಗ್ಯ ಶಿಬಿರಗಳು ಹಾಗೂ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ರೋಗಿಗಳ ಹೆಚ್ಚಿನ ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆಗಾಗಿ ತೆರಳುವವರನ್ನು ಅವರ ಸಂಸ್ಥೆಯ ಸಿಬ್ಬಂದಿಯ ಕರೆದುಕೊಂಡು ಹೋಗಿ ರೋಗಿಗಳಿಗೆ ಕ್ಷೇಮವನ್ನು ಕಾಪಾಡುತ್ತಾ ಅವರ ಸಂಪೂರ್ಣ ಖರ್ಚು ವೆಚ್ಚಗಳನ್ನು ಆಂಜನಪ್ಪ ಅವರು ಭರಿಸಿರುವ ಮೂಲಕ ತಾಲೂಕಿನ ಸಾವಿರಾರು ಬಡ ರೋಗಿಗಳ ಆಸರಿಯಾಗಿ ನಿಲ್ಲೋದ್ರ ಜೊತೆಗೆ ಕೊರೋನಾ ಸಂಕಷ್ಟದ ಸಮಯದಲ್ಲಿ ಕ್ಷೇತ್ರದ ಎಲ್ಲ ಮನೆಗಳಿಗೂ ಆಹಾರ ದಿನಸಿ ಕಿಟ್ ತರಕಾರಿ ವ್ಯಾಕ್ಸಿನ್ ಕಿಟ್ಗಳನ್ನು ನೀಡಿ ತಾಲೂಕಿನ ಜನತೆಯ ಬೆನ್ನೆಲ್ ಬಾಗಿನಿಂದ ನಿಮ್ಮೆಲ್ಲರ ಧೀಮಂತ ನಾಯಕ ಆಂಜನಪ್ಪ ಅವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಉತ್ತಮ ಸ್ಥಾನಮಾನಗಳನ್ನು ಸಿಗುವಂತೆ ವಿಘ್ನ ನಿವಾರಕ ವಿಘ್ನೇಶ್ವರನ್ನು ಆಶೀರ್ವದಿಸಲಿ ಅಂತ ಪ್ರಾರ್ಥನೆ ಸಲ್ಲಿಸಿದ್ರು ಈ ಸಂದರ್ಭದಲ್ಲಿ ಮುಖಂಡರಾದ ರಾಜ್ಕುಮಾರ್ ಮಯೂರ ಸರ್ಕಲ್ ಮಂಜುನಾಥ್ ತುಮನಹಳ್ಳಿ ವೆಂಕಟೇಶ್ ಭೂದಾಳ ವರದರಾಜು ಅಪ್ಸರ್ ಪಾಷ ರಾಮಾಂಜಿ ಆನೂರು ಆನಂದಗೌಡ ಕುರುಪರಪೇಟೆ ವೆಂಕಟೇಶ್ ಸೇರಿದಂತೆ ವಿವಿಧ ಗ್ರಾಮಗಳ ಮುಖಂಡರು ಕಾರ್ಯಕರ್ತರು ಮುಂತಾದವರು ಹಾಜರಿದ್ದರು ವರದಿ ರಾಜೇಶ್ ಶಿಡ್ಲಘಟ್ಟ सतमानम धपति शतामंत सुंदर और के जय बप्पा

ಅಲ್ಲಿ ಕಿತ್ತಾದ್ರೆ ಬೇರೆ ಬಿಡ ಅಯ್ಯೋ ರೈಸ್ ಅಲ್ಲ ನಾನೇ ಆಗ್ತದೆ ರೈಸ್ ಹಬ್ಬದ ಪ್ರಯುಕ್ತ ಚಿಡ್ಲಿಘಟ್ಟ ನಗರದಲ್ಲಿ ಗಣೇಶ ಮೂರ್ತಿಗಳನ್ನ ಪ್ರತಿಷ್ಠಾಪಿಸಿ ದೇವರಿಗೆ ಪೂಜೆ ಸಲ್ಲಿಸೋದ್ರ ಮೂಲಕ ಹುಡುಗರ ಮತ್ತು ಎಲ್ಲರ ಸಾರ್ವಜನಿಕರ ಒಂದು ಸಂಭ್ರಮ ಸಡಗರ ಹಬ್ಬದ ವಾತಾವರಣದಲ್ಲಿ ನಾವು ಸಹ ಇವತ್ತು ಭಾಗಿಯಾಗಿ ಇವತ್ತು ರಾಜೀವ್ ಗಾಂಧಿ ಬಡಾವಣೆಯಲ್ಲಿ ಗಣೇಶ ಮೂರ್ತಿ ವಿಸರ್ಜನೆ ಮಾಡೋಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಯುವಕರ ಜೊತೆ ಬಂತು ಅವ್ರ ಜೊತೆ ಪ್ರಸಾದ ಹಂಚಿ ಸಾರ್ವಜನಿಕರನ್ನೆಲ್ಲ ಮಾತಾಡಿ ಜೊತೆ ಈಗ ಜೋಗುಪೇಟೆಯಲ್ಲಿ ಅಲ್ಲಿ ಸ್ನೇಹ ಬಳಗ ಯುವಕರ ಬಳಗ ಗಣೇಶ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ದು ಮತ್ತು ಇಲ್ಲಿ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ ಯುವಕರ ಬಳಗ ಅಲ್ಲಿ ಗಣೇಶ ಮೂರ್ತಿನ ಇಟ್ಟು ಪೂಜೆ ಮಾಡ್ತಾ ಇದ್ದಂಥದ್ದು ಅಲ್ಲಿ ಹೋಗಿ ದೇವರ ಕೃಪೆಗೆ ಪಾತ್ರ ಆದ್ವಿ ಅಲ್ಲಿನ ಜೊತೆಗೆ ಕೊಂಡಪ್ಪ ಕೊಂಡಪ್ಪ ಬಡಾವಣೆಯಲ್ಲೂ ಸಹ ಅಲ್ಲಿ ಏಕದಂತ ಯುವಕರ ಬಳಗ ಅಲ್ಲೂ ಸಹ ಗಣೇಶನ ಮೂರ್ತಿನ ಪ್ರತಿಷ್ಠಾಪಿಸಿದಂಥದ್ದು ಅವ್ರಿಗೂ ಭೇಟಿ ಮಾಡಿ ಅಲ್ಲೂ ಸಹ ಎಲ್ಲರೂ ಸಹ ಮಾತಾಡಿಸ್ಕೊಂಡು ಯುವಕರ ಮಹಿಳೆಯರನ್ನ ಎಲ್ಲರೂ ಸಹ ಮಾತಾಡಿಸಿ ಅಲ್ಲೂ ಸಹ ಪ್ರಸಾದ ಸ್ವೀಕರಿಸಿ ಈಗ ನಮಗೆ ಇಲ್ಲಿ ಇದೆ ಕೊಂಡಪ್ಪ ಮತ್ತೊಂದು ಏನೋ ಹೇಳ್ತಾ ಇದ್ದೀವಿ ಪೇಟೆ ಯುವಕರ ಬಳಗ ಅಲ್ಲಿ ಗಣೇಶನ ಮೂರ್ತಿಗೆ ಹೋಗುವಂಥದ್ದಿನೂ ಬಾಕಿ ಇದೆ ಅದ್ರ ಜೊತೆಗೆ ಗಂಗಮ್ಮನ ದೇವಸ್ಥಾನದಲ್ಲಿ ಅದು ಬಿಟ್ಟು ಮಾರುತಿ ನಗರ ಮತ್ತು ವಾಸಿ ಪ್ರೇಮ್ ನಗರ ವಾಸವಿ ಚೌಟು ಹೀಗೆ ಹಲವಾರು ಕಡೆ ಎಷ್ಟಾಗ್ತದೆ ಇವತ್ತು ಅಷ್ಟು ಎಲ್ಲ ಓಡಾಡಿ ಎಲ್ಲರ ಜೊತೆ ಬೆರೆಯಂಥ ಕೆಲಸನ ಮಾಡ್ತಾಯಿದ್ವಿ ಉದ್ದೇಶ ಇಷ್ಟೇ ನಮ್ಮ ವಿ ವಿಜ್ಞಾನಿವಾರಕ ವಿಘ್ನೇಶ್ವರ ನಮ್ಮೆಲ್ಲರ ಅಚ್ಚುಮೆಚ್ಚು ಯುವಕರ ಆರಾಧ್ಯ ದೈವ ಗಣೇಶ ಹಬ್ಬ ಅಂದರೆ ಎಲ್ಲ ಯುವಕರಿಗೂ ಸಹ ಒಂದಷ್ಟು ಶಕ್ತಿ ಚೈತನ್ಯ ಉತ್ಸಾಹ ಬರ್ತದೆ ತನ್ನಷ್ಟಕ್ಕೆ ತಾವು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಅವರವರ ಬೀದಿಗಳಲ್ಲಿ ಅವರ ಪೇಟೆಗಳಲ್ಲಿ ದೇವರ ಮೂರ್ತಿನ ಪ್ರತಿಷ್ಠಾಪಿಸಿ ಪೂಜೆಯನ್ನು ಮಾಡೋಂಥದ್ದು ಸಾರ್ವಜನಿಕರಿಗೆ ಕರೆದು ಅವರು ಸಹ ದೇವರ ಕೃಪೆಗೆ ಪಾತ್ರ ಆಗುವಂಥ ನಿಟ್ಟಿನಲ್ಲಿ ಒಂದು ಗಣೇಶ ಹಬ್ಬನ ಆಚರಣೆ ಮಾಡಿಕೊಂಡು ನಾವು ಹಿಂದೂ ಧರ್ಮದಲ್ಲಿ ಮಾಡ್ಕೊಂಡು ಬಂದಿರೋಂಥದ್ದು ಅದನ್ನು ಮುಂದುವರೆದ ಭಾಗವಾಗಿ ನಮ್ಮ ಧರ್ಮದ ಎಲ್ಲ ಹಿಂದೂಗಳು ಸಹ ಮಾಡ್ಕೊಂಡು ಬರ್ತಾ ಇರೋಂಥದ್ದು ಎಲ್ಲರೂ ಸಹ ನಾವು ಒಗ್ಗೂಡೋದಕ್ಕೆ ಮತ್ತು ಒಬ್ಬನೊಬ್ಬರು ಬೆರೆತು ಒಂದು ರೀತಿ ಸಂತೋಷನ ಹಂಚ್ಕೊಳ್ಳೋದಕ್ಕೆ ಇದೊಂದು ನಮಗೆ ವಿಶೇಷವಾದಂಥ ಹಬ್ಬ ಆ ತಾಯಿ ಗೌರಿ ಪಾರ್ವತಿ ದೇವಿ ಎಲ್ಲರಿಗೂ ಆಶೀರ್ವದಿಸಲಿ ಗಣೇಶ ನಮ್ಮ ಜೊತೆ ಇದ್ದು ನನಗೆಲ್ಲ ಸಹ ಒಳ್ಳೇದು ಮಾಡಲಿ ಅಂತೇಳಿ ನಾನು ಎಲ್ರಿಗೂ ಸಹ ಗೌರಿ ಗಣೇಶ ಹಬ್ಬ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ ಇದು ಎಲ್ಲ ಕಡೆನೂ ಓಡಾಡಿಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಅಟೆಂಡ್ ಮಾಡ್ತೀವಿ ಎಲ್ಲರೂ ಗಣೇಶನ ಹಬ್ಬ ಗಣೇಶ ಹಬ್ಬ ಎರಡು ಮೂರು ದಿನ ಇರೋದರಿಂದ ಸಾಕಷ್ಟು ಸರ್ ಎರಡರ ಜೊತೆ ಬರೀತಾ ಇದೆ ಸೊ ಕೆಲವು ದಿನಗಳಿಂದ ನಾವು ನಾಮಿನಿ ಅವರು ಸಹ ಮಾಡಿಸ್ಕೊಂಡು ಬಂದಿದ್ರೆ ಆದ್ರೀಗ ಅವರು ಡಿ ಕೆ ಶಿವಕುಮಾರ್ ಅವರು ತಡೆ ಇರ್ತಿದ್ದಾರೆ ಅದ್ರ ಬಗ್ಗೆ ಹೇಳ್ತಾರೆ ಸರ್ ಇಲ್ಲ ಡಿ ಕೆ ಶಿವಕುಮಾರ್ ತಡೆ ಇಡ್ದಿಲ್ಲ ಅದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅಂತೇಳಿ ಡಿ ಕೆ ಶಿವಕುಮಾರ್ ಸಾಹೇಬರು ಇನ್ನೊಂದು ಪಟ್ಟಿರ ಕೊಟ್ಟಿರೋಂಥದ್ದನ್ನು ಸರ್ ನೋಡಿದ್ದೀವಿ ಅವ್ರಿಗೆ ನಾವುಗಳು ಮತ್ತು ನಮ್ಮ ಮುಖಂಡರುಗಳೆಲ್ಲ ಹೋಗಿ ಏನು ವಸ್ತುಸ್ಥಿತಿ ಇದೆ ಇಲ್ಲಿ ವಾಸ್ತವಾಂಶ ಏನು ನಡೀತಾ ಇದೆ ಅದನ್ನೆಲ್ಲನೂ ಸಹ ಅವರಿಗೆ ಮನವರಿಕೆ ಮಾಡಿಕೊಡೋಂಥ ಕೆಲಸ ಮಾಡಿದ್ವಿ ಅವ್ರು ಒಂದು ಎರಡು ದಿನದಲ್ಲಿ ಇದಕ್ಕೆ ಒಂದು ಅಂಕುಶ ಆಡ್ತೀವಿ ಅಂತ ಹೇಳಿದ್ದಾರೆ ಅದು ಏನು ತೀರ್ಮಾನ ಮಾಡ್ತಾರೆ ಗೊತ್ತಾಗ್ತದೆ ಯಾವುದಕ್ಕೂ ತಡೆ ಅಂತೇನಿಲ್ಲ ಈಗೇನು ಆದೇಶ ಆಗಿದೆ ನಗರಸಭಾ ನಾಮಿನೇಟೆಡ್ ಕೌನ್ಸಿಲರ್ಸ್ ಇರ್ಬೋದು ತಾಲೂಕು ಗ್ಯಾರಂಟಿ ಕಮಿಟಿ ಇರೋಂಥದ್ದು ಇವೆಲ್ಲವೂ ಸಹ ಈಗ ಆದೇಶದ ಪತ್ರಗಳ ಜೊತೆಗೆ ಅವರು ಅವರವರ ಸ ಅವಕಾಶ ಬಂದಿರೋಂಥ ಕಾರ್ಯಕರ್ತರು ಎಲ್ಲರೂ ಸಹ ಕೆಲಸ ಮಾಡ್ತಿದ್ದಾರೆ ಸಂತೋಷದ ವಿಚಾರ ಎಲ್ಲರೂ ಸಹ ಒಗ್ಗಟ್ಟಲ್ಲಿ ತೊಗೊಂಡೋಗಂಥ ಕೆಲಸನೇ ಆಗಿತ್ತು ಏನೋ ಒಂದಷ್ಟು ವ್ಯತ್ಯಾಸಗಳಾಗಿರೋದ್ರಿಂದ ಇದು ಸರಿ ಹೋಗಿ ಈಗ ಮೊದಲು ಅವರ ಹೇಳಿಕೆಯನ್ನು ಹಿಂಪಡಿಬೇಕು ಹಿಂದೂಗಳ ಎಲ್ಲ ಹಿಂದೂಗಳ ಕ್ಷಮೆಯನ್ನು ಅವ್ರು ಕೇಳಬೇಕು ಯಾಕಂದರೆ ಇವರೇನೋ ಒಂದು ರಾಜಕೀಯ ಅಸ್ತಿತ್ವ ಪಡ್ಕೊಳ್ಳೋದಕ್ಕೆ ಇವರೊಂದು ಲೀಡರ್ಶಿಪ್ ತೊಗೊಳೋದಕ್ಕೆ ಭಾವೋದ್ವೇಗದಲ್ಲಿ ಒಂದು ಉದ್ವೇಗ ಆಗೋ ರೀತಿಯಲ್ಲಿ ಹಿಂದೂಗಳು ಮಣ್ ತಿನ್ನಲಿ ಗುಂಡಿಲೋಗಿಬೀಳಿ ಅನ್ನೋಂಥದ್ದು ಅಕ್ಷಮೆ ಅಪರಾಧ ತಪ್ಪು ಹಿಂದೂಗಳು ನಾವ್ಯಾಕೆ ಗುಂಡಿಲಿ ಬಿಡಬೇಕು ಮಣ್ ತಿನ್ನಬೇಕು ಆ ತಪ್ಪನ್ನ ಆ ಮಾತನ್ನ ಅವ್ರು ಹಿಂಪಡಿಬೇಕು ಅದಕ್ಕೆ ಎಲ್ಲ ಹಿಂದೂಗಳಿಗೂ ಸಹ ಅವರು ಕ್ಷಮೆನ ಕೇಳಬೇಕು ಅವ್ರಿಗೆ ಯಾವುದೇ ರೀತಿ ನೈತಿಕತೆ ಹಕ್ಕು ಹಿಂದೂಗಳ ಬಗ್ಗೆ ಈ ರೀತಿ ಒಂದು ಅಪಮಾನ ಮಾಡೋ ರೀತಿಯಲ್ಲಿ ಮಾತಾಡಿರೋಂಥ ತಪ್ಪು ಅಂತೇಳಿ ನಾವು ಖಂಡಿಸ್ತೀವಿ ಧರ್ಮಸ್ಥಳದ ವಿಚಾರದಲ್ಲಿ ಈಗಾಗಲೇ ಸರ್ಕಾರದ ನಡೆ ಏನಿದೆ ಧರ್ಮಸ್ಥಳದ ಬಗ್ಗೆ ಬಂದಂಥ ಆರೋಪ ಕಳಂಕ ಅಲ್ಲಿನ ಅಲ್ಲಿ ಆ ಸ್ಥಳದಲ್ಲಿ ನಡೆದಂಥ ಘಟನೆಗಳ ಬಗ್ಗೆ ಈಗಾಗಲೇ ತನಿಖೆ ಇದೆ ಆ ತನಿಖೆಯಲ್ಲಿ ಆ ರೀತಿ ಏನೂ ಆರೋಪದಲ್ಲಿ ಸತ್ಯ ಇಲ್ಲ ಅಂತೇಳಿದ್ರು ಸಹ ಈಗ ಗೊತ್ತಾಗ್ತಾ ಇದೆ ಅದೆಲ್ಲವೂ ಸಹ ಸತ್ಯಾಸತ್ಯ ಹೊರಬರೋದಕ್ಕೆ ಈಗ ಎಸ್ ಐ ಟಿ ಫಾರ್ಮ್ ಆಯಿತು ಅದು ತನಿಖೆ ಮಾಡಿದ್ದಿಂದ ನೀವೆಲ್ಲ ಗೊತ್ತಾಗಿದ್ದು ಇಲ್ಲದಿದ್ದರೆ ಅದು ಹೋಗ್ತಾ ಇತ್ತು ಹಂಗಾಗಿ ಸತ್ಯ ಆರೋಪದ ಬಗ್ಗೆ ಒಂದು ಎಸ್ ಐ ಟಿನ ಮಾಡಿ ಅಲ್ಲಿ ಆಗಿರೋಂಥ ವಿಚಾರಗಳ ಬಗ್ಗೆ ಎನ್ಕ್ವೈರಿ ಮಾಡಿದ್ದಕ್ಕೆ ಧರ್ಮಸ್ಥಳದಲ್ಲಿ ನಡೆದಿರೋಂಥದ್ದು ಆರೋಪಗಳಲ್ಲಿ ಉರುಳಿಲ್ಲ ಅಂತ ಇವತ್ತು ಗೊತ್ತಾಗಿದೆ ಆ ಗೊತ್ತಾಗಿದ್ದ ಕೂಡಲೇ ಇದು ಎಲ್ಲ ಒಂದು ರೀತಿ ಆಂದೋಲನದ ರೀತಿ ಮತಾನ ಕ್ರೋಢೀಕರಿಸೋದಕ್ಕೆ ಹಿಂದೂಗಳ ಭಾವನೆಯನ್ನು ಕೆರಳಿಸಿ ಹಿಂಗೆಲ್ಲ ಗುಂಡಿ ಆಗೀತಾ ಇದ್ದಾರೆ ಧರ್ಮದ ವಿರುದ್ಧ ಮಾತಾಡ್ತಾ ಇದ್ದಾರೆ ಕಾಂಗ್ರೆಸ್ನವ್ರು ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ ಒಂದೂವರೆ ತಿಂಗಳಿಂದ ಹಗಿಯೋಕ್ಕೆ ಪ್ರಾರಂಭ ಮಾಡಿದಾಗ ಅವತ್ತು ರಾಮಚಂದ್ರ ಗೌಡ ಆಗಲಿ ಇಲ್ಲ ಅವರ ಬೆಂಬಲಿಗರು ಯಾರು ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡೋದಾಗಲಿ ಇಲ್ಲ ಅಲ್ಲ ಗುಂಡಿಲಿ ಹೋಗಿ ಅಡ್ಡ ನಿಂತ್ಕೊಳ್ಳೋದಾಗಲಿ ಆ ಕೆಲಸನ ಮಾಡಲಿಲ್ಲ ಎಲ್ಲ ಬಿ ಜೆ ಪಿಗರು ಅವತ್ತು ಸೈಲೆಂಟ್ ಆಗಿದ್ದರು ಈಗ ಏನೂ ಸಿಗ್ತಾ ಇಲ್ಲ ಅಂದ ಕೂಡಲೇ ಈಗ ಗುಂಡಿಲಿ ಹೋಗಿ ಬೀಳಿ ಮಣ್ಣು ತಿನ್ನಿ ಹಿಂದೂಗಳು ಅಂತೇಳಿ ಮಾತನಾಡೋಂಥದ್ದು ಮಾತಿಗೆ ಇಡ್ತಾ ಇರಬೇಕು ಅಂತೇಳಿ ನಮ್ಮ ಭಾವನೆ ಹೋರಾಟ ಮಾಡೋಂಥದ್ದು ಅದು ಹಕ್ಕು ಪ್ರಜಾಪ್ರಭುತ್ವದಲ್ಲಿ ಇಲ್ಲಿ ಎಲ್ಲವೂ ಸಾಧ್ಯ ಈಗ ಬುರುಡೆ ಮನುಷ್ಯ ಅವರೇನೋ ಬುರುಡೆ ಹಿಡ್ಕೊಂಡು ಬಂದು ಕೋರ್ಟ್ಗೆ ಸಬ್ಮಿಟ್ ಮಾಡಿದಾಗ ಕೋರ್ಟ್ ಇವ್ರಿಗೆ ರಕ್ಷಣೆ ಕೊಡಬೇಕು ಇಲ್ಲೇನೋ ಆರೋಪ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಅವ್ರಿಗೆ ನ್ಯಾಯುತ್ವಾದಂಥ ಒಂದು ಏನಾಗಬೇಕಾಗಿದೆ ಅದಕ್ಕೆ ಪೂರಕವಾದಂಥ ವಾತಾವರಣ ಕೋರ್ಟ್ ಸೃಷ್ಟಿ ಮಾಡಿದೆ ಹಾಗಾಗಿ ಸರ್ಕಾರನೂ ಸಹ ಜವಾಬ್ದಾರಿತವಾಗಿ ಧರ್ಮಸ್ಥಳದ ವಿಚಾರದಲ್ಲಿ ಅಲ್ಲಿ ಏನು ನಡೆದಿದೆ ಅಂತೇಳಿ ಕೂಲಂಕುಷವಾಗಿ ತನಿಖೆ ಮಾಡೋಂಥದ್ದು ತಪ್ಪಿತಸ್ಥರ ವಿರುದ್ಧ ಕ್ರಮಾನು ಸಹ ಆಗ್ತಾ ಇರೋಂಥದ್ದು ಇವೆಲ್ಲವೂ ಸಹ ಪಾರದರ್ಶಕವಾಗಿ ನಡೀತಾ ಇರೋಂಥದ್ದು ಧರ್ಮಸ್ಥಳದ ಬಗ್ಗೆ ಕಳಂಕ ಇದ್ದಿದ್ದನ್ನು ದೂರ ಮಾಡೋಂಥ ನಿಟ್ಟಿನಲ್ಲಿ ಹಿಂದೆ ಬಿ ಜೆ ಪಿ ಸರ್ಕಾರ ಮಾನ್ಯ ಏನು ಹೋಮ್ ಮಿನಿಸ್ಟ್ರಾಗಿದ್ದಂಥವರು ಅಶೋಕ್ರವರ ಅವಧಿಯಲ್ಲಿ ಸೌಜನ್ಯ ಏನು ಹತ್ಯೆ ಆಯಿತು ಆಯಿತು ಆ ಒಂದು ಘಟನಾವಳಿಗಳು ನಡೆದಂಥ ಸಂದರ್ಭದಲ್ಲಿ ಇವ್ರದೇ ಸರ್ಕಾರ ಇತ್ತು ಆದರೆ ಧರ್ಮಸ್ಥಳದ ಬಗ್ಗೆ ಈ ರೀತಿಯಾದಂಥ ಒಂದು ಶೋಧನಾ ವಿಚಾರ ಅವ್ರ ಪ್ರಯತ್ನ ಮಾಡಲೇ ಇಲ್ಲ ಈಗ ಆರೋಪಗಳಿಗೆಲ್ಲೂ ಸಹ ಕಾಂಗ್ರೆಸ್ ಪಕ್ಷದ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಸ್ ಐ ಟಿನ್ ಫಾರ್ಮ್ ಮಾಡಿ ಅಲ್ಲಿ ಏನು ನಡೆದಿದೆ ಅದನ್ನು ಕೂಲಂಕುಷವಾಗಿ ಜನಗಳು ಮುಂದೆ ಇಡೋಂಥ ಕೆಲಸ ಆಗ್ತಾ ಇದೆ ಅದು ದೋಷಿಗಳಿದ್ರೆ ಅದಕ್ಕೆ ಶಿಕ್ಷೆ ಅನುಭವಿಸ್ತಾರೆ ಇಲ್ದಿದ್ರೆ ಏನೂ ಇಲ್ಲ ಧರ್ಮಸ್ಥಳದ ಬಗ್ಗೆ ಧರ್ಮದ ಬಗ್ಗೆ ಯಾರ್ದು ವಿರೋಧ ಇಲ್ಲ ಧರ್ಮಸ್ಥಳದ ಮಂಜುನಾಥ ನಮ್ಮೆಲ್ಲರ ಅಸ್ಮಿತೆ ನಮ್ಮೆಲ್ಲರ ಒಂದು ದೈವ ಅದನ್ನು ದಿನನಿತ್ಯನೂ ಸಹ ನಾವು ಪ್ರತಿ ಕೆಲಸದಲ್ಲೂ ಸಹ ಮಂಜುನಾಥ ಸ್ವಾಮಿಯ ನೆನೆಸ್ಕೊಳ್ಳುವಂಥದ್ದು ಅವನ ಹೆಸರಲ್ಲೇ ಆರಾಧನೆ ಮಾಡೋಂಥದ್ದು ಅವನ ಹೆಸರಲ್ಲೇ ವ್ಯಾಪಾರ ಮಾಡೋಂಥದ್ದು ಅವನ ಹೆಸ್ರು ಇಟ್ಕೊಂಡೆ ಮಕ್ಕಳಿಗೆ ನಾವು ಹೆಸರಿಡೋ ಈ ರೀತಿಯಾದಂಥ ಒಂದು ನಮ್ಮ ರಕ್ತದಲ್ಲೇ ನಮ್ಮ ಧರ್ಮ ಸನಾತನ ಧರ್ಮದಲ್ಲೇ ಶಿವನ ಆರಾಧನೆ ನಮ್ಮೆಲ್ಲರ ಒಂದು ಆರಾಧ್ಯ ಒಂದು ಭಾಗ ಅದನ್ನು ಇವರು ಕೆರಳಿಸೋಂಥದ್ದು ಎಲ್ಲೋ ಒಂದು ಕಡೆ ಮಣ್ಣು ತಿನ್ನರಿ ಅನ್ನೋಂಥದ್ದು ಹಿಂದೂಗಳು ಒಗ್ಗೂಡಿಸ್ಕೊಂಡು ಇವರಿಂದೇ ಹೋಗ್ಬಿಡ್ಬೇಕು ಅಂತೇಳಿ ಎಲ್ಲ ಕಡೆ ಗೂಬೆ ಕೂರಿಸುವಂಥದ್ದು ಒಂದು ರೀತಿ ಹಿಂದೂ ಮುಸ್ಲಿಂನ ಕಂದಕ ಸೃಷ್ಟಿ ಮಾಡಿ ಹಿಂದೂಗಳ್ನ ಒಟ್ಟುಗೂಡಿಸ್ಕೊಂಡು ಮುಂದೆ ರಾಜಕೀಯವಾಗಿ ಬೆಳೆ ಬೇಯಿಸ್ಕೊಳ್ಳೋಂಥ ಕೆಲಸಗಳು ಇವ್ರು ಮಾಡ್ತಾರಂಥದ್ದು ಅದು ಇಂಥ ಸಂದರ್ಭದ ಇಂಥ ವಿಚಾರಗಳಲ್ಲಿ ಧರ್ಮದ ವಿಚಾರದಲ್ಲಿ ಮಾಡಬಾರ್ದು ಅನ್ನೋದು ನಮ್ಮ ಖಂಡನೆ ಅದನ್ನ ನಾವು ಕಂಡಿಸ್ತೀವಿ ಅಲ್ಲಿ ಮಾಡಿರತಕ್ಕಂಥ ತನಿಖೆನ ದುಂದು ವೆಚ್ಚ ಅಂತ ದುಂದುವೆಚ್ಚ ಮಾಡೋ ಬದಲು ಪಂಪರ ಪರೀಕ್ಷೆ ಮಾಡಬೇಕಾಗಿತ್ತು ನಮಗೆ ಮಂಪೂರು ಪರೀಕ್ಷೆ ಮಾಡೋದು ಇವರೇ ಮಾಡ್ಬೋದಿತ್ತಲ್ಲ ಹಿಂದೆ ಸರ್ಕಾರಗಳಿದ್ದಾಗ ಮಂಪುರ ಪರೀಕ್ಷೆ ಯಾರು ಮಾಡಬೇಕಿತ್ತು ಅವೆಲ್ಲನೂ ಸಹ ಅಂಕಿತ ಹಾಕ್ಬೋದಿತ್ತಲ್ಲ ಏನೂ ಮಾಡಿರೋದಿಲ್ಲ ಮಾಡಿ ಅದನ್ನು ನ್ಯಾಯಸಮ್ಮತವಾಗಿ ಏನಾದರೂ ಒಂದು ಪಾರದರ್ಶಕವಾಗಿ ತೀರ್ಮಾನ ಬಂತು ಅಂದಾಗ ಅಲ್ಲಿ ಏನಾದರೂ ಹುಡುಕಿ ಏನಾದ್ರು ಸಿಗ್ತದ ನಮ್ಮ ಪಕ್ಷ ಸಂಘಟನೆಗೆ ದಾರಿ ಆಗ್ತದೆ ಅಂತೇಳಿ ಬಿ ಜೆ ಧರ್ಮ ಧರ್ಮಯಾತ್ರೆ ಅಂತಲೂ ಏನು ಯಾತ್ರೆ ಅದು ಈಗ ಜೆ ಡಿ ಎಸ್ನವರು ಪ್ರಾರಂಭ ಮಾಡ್ಕೊಂಡಿದ್ದಾರೆ ಸತ್ಯ ಶೋಧನಾ ಯಾತ್ರೆ ಅಂತಲೇ ಏನು ಈ ರೀತಿ ಯಾತ್ರೆಗಳೆಲ್ಲ ಅವತ್ತು ಧರ್ಮಸ್ಥಳದಲ್ಲಿ ಆರೋಪ ಬಂತಲ್ಲ ಅವತ್ತು ಎಸ್ ಐ ಟಿ ಫಾರ್ಮ್ ಆಯ್ತಲ್ಲ ಅವತ್ತೇ ಇವರು ಮಾಡಿದ್ದಿದ್ರೆ ಇದನ್ನೆಲ್ಲನೂ ಸಹ ಒಪ್ಕೊಂಬಂದಿತ್ತು ಇವರೆಲ್ಲಾನು ಹಿಂದೂಗಳು ಪರವಾಗಿ ಇದ್ದಾರೆ ಹಿಂದೂಗಳು ಧ್ವನಿಯಾಗಿ ಇವ್ರು ನಿಂತ್ಕೊಂತಾರೆ ಅಲ್ಲಿ ಧರ್ಮಸ್ಥಳದಲ್ಲಿ ಅಗೆಯೋಕೆ ಬಿಡಲಿಲ್ಲ ಇಲ್ಲಿ ಏನೋ ಮಾಡೋಕ್ಕೆ ಬಿಡಲಿಲ್ಲ ಅಂತೇಳಿ ಇವರು ಆ ಸಂದರ್ಭದಲ್ಲಿ ಮಾಡಲಿಲ್ಲ ಈಗ ಮಾತ್ರ ಏನು ಸಿಗದೇ ಇಲ್ಲ ಇವಾಗ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಇದು ಒಳ್ಳೆಯ ಹೆಸರು ಬಂದ್ಬಿಡ್ತದೆ ಡಿ ಕೆ ಶಿವಕುಮಾರ್ ಅವರು ಒಳ್ಳೆಯ ಹೆಸರು ತಗೊಳ್ತಾರೆ ಅಂತೇಳಿ ಇವರು ಈಗ ಪ್ರಾರಂಭ ಮಾಡಿಕೊಂಡು ಒಂದಷ್ಟು ಅಪಪ್ರಚಾರನ ಸಹ ಮಾಡ್ತಾರಂಥದ್ದು ಆಗ್ತಾ ಇದೆ ಇದು ಮೊದಲೇನಲ್ಲ ಹಿಂದಿನಿಂದಲೂ ಸಹ ಬಿ ಜೆ ಪಿಗರ ಒಂದು ಪ್ರಯತ್ನ ಧರ್ಮದ ಮಧ್ಯೆ ಕಂದಕ ಸೃಷ್ಟಿ ಮಾಡೋಂಥದ್ದು ಎಲ್ಲ ಒಂದು ಕಡೆ ಹಿಂದೂಗಳು ನಮ್ಮ ಸ್ವಂತ ಆಸ್ತಿ ಅಂದಂಗೆ ಅವರು ನಡ್ಕೊಂಡು ಬಂದಿರೋಂಥದ್ದು ನಾವು ನೋಡ್ತಾ ಇದೀವಿ ನಾವೆಲ್ಲರೂ ಸಹ ಹಿಂದೂಗಳೇ ಎಲ್ಲರೂ ಸಹ ಈ ದೇಶದಲ್ಲಿ ಹಿಂದೂ ಮುಸ್ಲಿಮ್ ಎಲ್ಲ ಧರ್ಮದವರು ಸಹ ನಾವು ಬದುಕಿರೋಂಥದ್ದು ಆದರೆ ನಮ್ಮ ಧರ್ಮ ನಮಗೆ ಗೌರವ ಅವ್ರ ಧರ್ಮ ಅವ್ರಿಗೆ ಗೌರವ ಎಲ್ಲರೂ ಸಹ ಒಂದು ಕಡೆ ಒಂದು ವಿಚಾರ ಅಂತ ಬಂದಾಗ ದೇಶ ಅಂದಾಗ ನಾವೆಲ್ಲರೂ ಸಹ ಒಂದಾಗಬೇಕಾಗ್ತದೆ ಎಲ್ಲರೂ ಸಹ ನಮ್ಮ ವಿಚಾರಗಳನ್ನ ಹಂಚ್ಕೊಂಡು ನಮ್ಮ ಸಮಸ್ಯೆಗಳನ್ನ ಕಷ್ಟಗಳನ್ನೆಲ್ಲ ಒಂದು ಸ್ವಲ್ಪ ಬದಿಗೊತ್ತಿ ಒಂದಾದರೆ ಇಡೀ ದೇಶ ಒಂದಾಗ್ತದೆ ಒಗ್ಗಟ್ಟಾಗಿ ಭವಿಷ್ಯದಲ್ಲಿ ಭಾರತ ದೇಶ ಗಟ್ಟಿಯಾಗಿ ನಿಂತ್ಕೊಳ್ಳೋದಕ್ಕೆ ಉಜ್ವಲವಾಗಿ ಬೆಳೆಯೋದಕ್ಕೆ ದಾರಿ ಆಗ್ತದೆ ಅದು ಬಿಟ್ಟು ಬರೀ ಈ ತರ ಕೊಂಕ ತೆಗಿಯಂಥದ್ದು ಧರ್ಮಗಳ ಮಧ್ಯೆ ಕಂದಕ ಸೃಷ್ಟಿ ಮಾಡಿ ಮಾಡೋಂಥದ್ರಿಂದ ಸಾಕಷ್ಟು ಹಿನ್ನಡೆ ಎಲ್ಲ ಒಂದು ಕಡೆ ಭವಿಷ್ಯದ ಭಾರತಕ್ಕೆ ಇವೆಲ್ಲನೂ ಮಾರಕ ಅಂತೇಳಿ ನನ್ನ ಭಾವನೆ